ಕೇವಲ ಒಂದೇ ಇಂಗ್ರೀಡಿಯೆಂಟು, ಅದು ವಿತ್ ಲೈವ್ ಪ್ರೂಫ್ ತೋರಿಸಿದ್ದೀನಿ. ಹೆಂಗಿದೆ ನೋಡಿ ಹೇರ್ ಡೈ ಇದು. ಸೊ ಇದು 1-1.5 ತಿಂಗಳಾದರೂ ಇದು ಮಾಯ ಆಗಲ್ಲ. ನಿಮ್ಗೆ ಇಮ್ಮಿಡಿಯೇಟಾಗಿ ವಾಶ್ ಮಾಡಿ ತೋರಿಸ್ತಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಎಲ್ಲೆಲ್ಲಿ ಬೇಕೋ ಆ ಡೈ ಹಚ್ಕೊಳ್ಳಿ, ಓಕೆನಾ? ಡೈ ಹಚ್ಕೊಂಡು ಹೇಳ್ತೀನಿ ಟೈಮಿಂಗ್ಸು. ಆ ಟೈಮಿಂಗ್ಸ್ ಇದ್ಬಿಟ್ಟು ವಾಶ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಒಂದು ಚೊಂಬು ನೀರು ತೊಗೊಂಡು ಸುರ್ಕೊಳ್ತಾ ಇದ್ದೀನಿ. ಸುರ್ಕೊಂಡು ಕೈಯಲ್ಲಿ ಉಜ್ಜಿ ತೋರಿಸ್ತಿದ್ದೀನಿ. ಹೊಸಬ್ರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಯಾವ ರೀತಿ ಇದೆ ನೋಡಿ ಲೈವ್ ರಿಸಲ್ಟು. ಸೊ ಅದ್ಭುತವಾದ ಜಾದು. ನಿಮ್ಮ ಕೈಯೂ ತೋರಿಸ್ತಾ ಇದ್ದೀನಿ, ಎಲ್ಲಾದರೂ ಕಲರ್ ಆಗಿದೆಯಾ? ಸೊ ನಿಮ್ಮ ಎದುರಿಗೆ ಡೈ ಹಚ್ಚಿದೆ, ನಿಮ್ಮ ಎದುರಿಗೆ ಸ್ವಲ್ಪ ತಿದ್ದು ವಾಶ್ ಮಾಡಿ ತೋರಿಸಿದ್ದೀನಿ ಅಲ್ವಾ? ಸುಮಾರು ಜನ ನನಗೆ ಬ್ಲ್ಯಾಕ್ ಜೀರಿಗೆ ಅಲರ್ಜಿ, ಕಲೋಂಜಿ ಅಲರ್ಜಿ, ಹೇಮಾ ನನಗೆ ಬೇರೆ ರೆಮಿಡಿ ಹೇಳು ಅಂತ ಹೇಳ್ತಾಯಿದ್ರು. ಅವ್ರಿಗೋಸ್ಕರ ಇವತ್ತು ಅತಿ ಅದ್ಭುತವಾದ ಒಂದು ಹೇರ್ ಡೈ ಆಯಿಲ್ ತಂದಿದ್ದೀನಿ. ಇದನ್ನು ಹಚ್ಕೊಂಡು ವಾಶ್ ಮಾಡಿ ಸಹ ತೋರಿಸಿದ್ದೀನಿ ಅವ್ರಿಗೆ, ಹೋಗತ್ತಾ. ಆಮೇಲೆ ಇನ್ನೊಬ್ರದ್ದು ಒಂದು ರಿಕ್ವೈರ್ಮೆಂಟ್ ಇತ್ತು, ಹೇಮಾ ನನಗೆ ಉದ್ದ ಕೂದಲಿದೆ, ಅದಕ್ಕೂ ಒಂಚೂರು ಹೇಳು ಅಂತ ಹೇಳಿದರು. ಅವ್ರಿಗೂ ಕಪ್ಪು ಜೀರಿಗೆ ಆಗಲ್ವಂತೆ ವಾಸನೆ. ಸೊ ಅವ್ರಿಗೂ ಈ ರೆಮಿಡಿ ತಂದಿದ್ದೀನಿ. ಕೇವಲ ಒಂದೇ ಒಂದು ವಸ್ತು, ಅದೇನು ಅಂತ ನೀವು ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಹೊಸ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ದಯವಿಟ್ಟು ಇದಕ್ಕೆ ಆಲ್ಟರ್ನೇಟಿವ್ ಯಾವುದೂ ಕೇಳೋಕೆ ಹೋಗ್ಬೇಡಿ. ಯಾಕೆಂದರೆ ಒಂದೇ ವಸ್ತು ನಾನು ಉಪಯೋಗಿಸಿರೋದು. ಅದನ್ನು ಹಚ್ಕೊಂಡು ಅದು 15 ನಿಮಿಷ ಆದಮೇಲೆ, ಮಿನಿಮಮ್ 15 ನಿಮಿಷ, ಮ್ಯಾಕ್ಸಿಮಮ್ 15 ನಿಮಿಷ. ಇದು ಎಷ್ಟು ದಿನ ಇರುತ್ತೆ? ಇದು ಆಲ್ಮೋಸ್ಟ್ ನಿಮಗೆ 1.5 ತಿಂಗಳಿಂದ 2 ತಿಂಗಳವರೆಗೂ ಇರುತ್ತೆ ಈ ಡೈ, ಓಕೆನಾ? ಇದು ಆರ್ಗ್ಯಾನಿಕ್ ಡೈ. ನಾನು ಅದನ್ನು ವಾಶ್ ಮಾಡು ನಿಮಗೆ ಲೈವ್ ರಿಸಲ್ಟ್ ತೋರಿಸಿದ್ದೀನಿ. ವಾಶ್ ಅಂದರೆ ಸುಮ್ಮನೆ ವಾಶ್ ಅಲ್ಲ, ಉಜ್ಜಿ ವಾಶ್ ಮಾಡಿದ್ದೀನಿ, ಓಕೆ. ಕೆಲವೊಂದು ಜನ ಇರ್ತಾರಲ್ಲ, ಗುಂಪಿನ ಜನ, ಸೊ ನೆಗೆಟಿವೇ ಇಟ್ಕೊಂಡು, ಸೊ ಅವ್ರಿಗೋಸ್ಕರ ವಾಶ್ ಮಾಡಿ ತೋರಿಸಿದ್ದೀನಿ. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅಕಸ್ಮಾತ್ ಇನ್ನೂ ಹೆಚ್ಚೆಚ್ಚು ಏನಾದ್ರು ಡೌಟ್ಸ್ ಇದೆ ನನಗೆ comment section. Thank you for watching. Friends, ಇಲ್ಲಿ ನಾನು ಸುಮಾರು ಒಂದು 2 ಚಮಚದಷ್ಟು ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಅಡುಗೆ ಮನೇಲಿ ಯೂಸ್ ಮಾಡ್ತೀವಲ್ಲ ಆ ಅರಿಶಿನ ತೊಗೊಂಬೇಡಿ. ನಿಮ್ಮ ಕೂದಲು ಲೆಂತ್ ನೋಡ್ಕೊಳ್ಳಿ, ಓಕೆನಾ? ನಿಮ್ಮ ಕೂದಲು ಲೆಂತ್ ಪ್ರಕಾರ ಮಾಡ್ಕೊಳ್ಬೇಕಿದನ್ನು. ನಾನು ಐರನ್ ತವಾ ಕಾಯಕ್ಕಿಟ್ಟಿದ್ದೀನಿ. ಈಗ ನಾನು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಬೇಕು. ಯಾವ ಮಟ್ಟಕ್ಕೆ ಚೇಂಜ್ ಆಗಬೇಕು ಅಂದರೆ, ನೀವು ಇಜ್ಲು, ಚಾರ್ಕೋಲು ಎಲ್ಲ ಗೊತ್ತಲ್ಲ, ಆ ಮಟ್ಟಕ್ಕೆ ಚೇಂಜ್ ಆಗಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಲಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ನಿಮ್ಗೆ ಕಾಣ್ತಿದೆ ಅನಿಸುತ್ತೆ. ಇನ್ನೂ ಫ್ರೈ ಆಗಬೇಕು, ಇನ್ನೂ ಕಲರ್ ಚೇಂಜ್ ಆಗಬೇಕು. ಕಪ್ಪು ಇಜ್ಲು ಬರುತ್ತಲ್ಲ ಚಾರ್ಕೋಲು, ಅಲ್ಲಿವರೆಗೂ ಇದು ಕಲರ್ ಚೇಂಜ್ ಆಗಲಿ. ನೋಡಿ, ಗೊತ್ತಾಗ್ತಿದೆ ನಿಮಗೆ?
ಸ್ವಲ್ಪ ಘಾಟು ಬರುತ್ತೆ, ಇನ್ನೂ ಫ್ರೈ ಆಗಬೇಕು. ಅದೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ ನೋಡಿ, ಹೆಂಗೆ ಕಪ್ಪಗಾಗಿದೆ ಮಸಿಯಾದಂಗೆ. ಅದಾರಲಿ, ಓಕೆ, ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀವಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಅರ್ಶಿಣದ ಕಲರು ಈ ಥರ ಇರುತ್ತೆ ನೋಡಿ, ಪ್ಯಾಕೆಟಲ್ಲಿ ತೋರಿಸ್ತದೆ ನಿಮಗೆ, ಈ ಥರ ಇರುತ್ತೆ. ಅದನ್ನು ಫ್ರೈ ಮಾಡಿದ್ಮೇಲೆ ಈ ಥರ ಆಗುತ್ತೆ. ಫೈನ್. ಇದನ್ನು ಮಾಡಿ ಇಟ್ಕೊಳ್ಳಿ, ಬೇಕಾದಾಗ ಒಂದು ಅರ್ಧ ಕೆಜಿ 1 kg ಅಷ್ಟು ಮಾಡಿ ಇಟ್ಕೊಳ್ಳಿ. ಸಡನ್ನಾಗಿ ಹೇರ್ ಡೈ ಹಾಕ್ಕೊಳ್ಬೋದು ಅಂತ ನಿಮ್ಗೆ ಹಾಕ್ಕೊಬೇಕು ಅಂತ ಇದ್ದಾಗ ಹಾಕ್ಕೊಳ್ಳಿ. ಇದು ಹೆಂಗೆ ಹೇಮ ಉಪಯೋಗಿಸೋದು? ಪ್ಯಾರಾಚೂಟ್ ಹಾಕಿ ಇದನ್ನು ಫುಲ್ ಲೆಂತ್ ಹೇರ್ಗೆ ಕೇಳ್ತಾಯಿದ್ರು ನೋಡಿ. ಬನ್ನಿ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು, ಓಕೆನಾ? ನೋಡಿ, ನಮ್ಮ ಹೇರ್ ಡೈ ಸೂಪರಾಗಿ ರೆಡಿಯಾಗಿದೆ ಫ್ರೆಂಡ್ಸ್. ಸುಮಾರು ಜನ ನೆನ್ನೆ ಹೇಳ್ತಾಯಿದ್ರು, ಹೇಮಾ ಕಪ್ ಜೀರಿಗೆ ಹಾಕ್ತಿಲ್ಲ ಸ್ಮೆಲ್ಲು, ಪ್ಲಸ್ ನಮಗೆ ಲಾಂಗ್ ಹೇರ್ ಇದೆ, ಏನಾರು ಹೇಳು ಅಂತ. ಇವತ್ತು ಒಂದೇ ಒಂದು ವಸ್ತು ನಮ್ಮ ಕಸ್ತೂರಿ ಅರಿಶಿನ ಬಳಸಿ ನಾನು ತಂದಿರೋ ಮ್ಯಾಜಿಕಲ್ ಡೈ ಆಯಿಲ್, ಓಕೆನಾ? ಇದರಲ್ಲಿ ಯಾರಿಗೂ ಸೈಡ್ ಎಫೆಕ್ಟ್ ಆಗಲ್ಲ. ಕಣ್ಣು ಮುಚ್ಕೊಂಡು ಮಾಡಿ ನೀವೇ ಪಾಸಿಟಿವ್ ಕಮೆಂಟ್ಸ್ ಹಾಕ್ತೀರಾ, ಓಕೆನಾ? ಇವತ್ತು ನಾನು ತಂದಿರೋದು ಡೈ ಆಯಿಲ್. ಹಾಕಿ ವಾಶ್ ಒಂದು ಕಡೆ ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ, ಓಕೆನಾ? ಸೊ ಇವತ್ತಿನ ವೀಡಿಯೋಗೆ ಹೋಗೋಣ ಫ್ರೆಂಡ್ಸ್. ನೋಡಿ ಡೈ ಬನ್ನಿ ಮಾಡೋಕ್ಕೆ ಹೋಗೋಣ. ಬ್ರಷ್ ತೊಗೊಳ್ಳೋಣ, ಓಕೆ. ಒಂದು ಕೋಮ್ ಬೇಕು, ಒಂದು ಕೋಮ್ ಸಹಾಯದಿಂದ ನೋಡಿ. ಅರ್ಶಿನ ಯಾರಿಗೂ ಸೈಡ್ ಎಫೆಕ್ಟ್ ಆಗಲ್ಲ ಅಲ್ಲ? ಇಲ್ಲಾಂದರೆ ಸುಮಾರು ಜನ ಅದಕ್ಕೂ ಕಮೆಂಟ್ಸ್ ಹಾಕ್ತಾರೆ, ಹೇಮಾ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ. ಒಂದು ನಿಮಿಷ ಜಾಗ ಮಾಡ್ಕೊಳ್ತೀನಿ ನಾನು ಅಪ್ಲೈ ಮಾಡ್ಕೊಳ್ಳೋಕೆ, ಸೊ that ನಾನು ಈಸಿ ಆಗುತ್ತೆ. ಗ್ಲೌಸ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕೈ ನನ್ನ ಹತ್ರ ಗ್ಲೌಸ್ ಇಲ್ಲ ನೋಡಿ. ಚಿಕ್ಕ ಚಿಕ್ಕ ಬ್ರಷ್ ಬರುತ್ತೆ, ಅದು ತೊಗೊಳ್ಬೇಕು. ನೆಕ್ಸ್ಟ್ ಟೈಮ್ ನಾನು ಹೋದಾಗ ಅದನ್ನು ತೊಗೊಳ್ತೀನಿ. ನೋಡಿ ಕೈ ಆಗ್ತಿದೆ ಆಗಲೇ ನಾನು. ಬುಡಕ್ಕೆ ಹಚ್ಚಿದ್ರೆ ಏನಾಗಲ್ಲ, ಅರ್ಶಿನ ತಾನೆ.
ಇದು ನಿಮ್ಮ ಕೂದಲು ಎಷ್ಟು ಉದ್ದ ಇದೆಯೋ ಅಷ್ಟುದ್ದಕ್ಕೂ ಹಚ್ಕೊಳ್ಬೋದು. ಫೈನ್. ಎಲ್ಲೆಲ್ಲಿ ಬಿಳಿ ಕೂದಲಿದೆಯೋ ಅಲ್ಲೆಲ್ಲ ಅಪ್ಲೈ ಮಾಡಿಬಿಡ್ತಿದ್ದೀನಿ ಫ್ರೆಂಡ್ಸ್. ನಾನು ಬಳಸಿರೋದು ಬರೀ ಕಸ್ತೂರಿ ಅರಿಶಿನ, ಕಿಚನ್ ಹಳದಿ ತೊಗೊಬೇಡಿ, ಯಾಕಂದರೆ ಅದರಲ್ಲಿ ಯಾವ ರೀತಿ ಬರುತ್ತೋ ನನಗೆ ಐಡಿಯಾ ಇಲ್ಲ. ನೋಡಿ, ಮುಂಭಾಗ ಎಲ್ಲ ನಿಮ್ಗೆ ಕಾಣ್ತಿದೆ. ನೋಡಿ ಈ ಕಡೆ. ನೆಕ್ಸ್ಟ್ ಟೈಮ್ ಒಂದು ಗ್ಲೌಸ್ ತೊಗೊಳ್ತೀನಿ. ಓಕೆ, ಈಗ ಒಂಚೂರು ಕೋಮ್ ಮಾಡಿಬಿಡ್ತೀನಿ. ಔಟರ್ ಪಾರ್ಟ್ ಏನಿದೆ ಅದನ್ನು ತಗೊಂಬಿಡ್ತೀನಿ ನೀಟಾಗಿ. ಇಲ್ಲೊಂಚೂರಿದೆ ನೋಡಿ. ಸೊ ಇದೊಂದು 10 ಮಿನಿಟ್ಸ್ ಬಿಟ್ಬಿಡ್ಬೇಕು ನಾವು. ಹಚ್ಚಿ ಅಟ್ಲೀಸ್ಟ್ 10 to 15 minutes ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಓಕೆನಾ? ನಾನು ಜಸ್ಟ್ ಒಂಚೂರು ನೀರು ಹಾಕಿ ತೋರಿಸ್ತೀನಿ ಮುಂಭಾಗ ಮಾತ್ರ. ಇದು ಹಚ್ಚಿ ಒಂದು ಮಿನಿಮಮ್ ಒಂದು 15 ಮಿನಿಟ್ಸ್ ಇರಿ. ಓಕೆನಾ? ಎಲ್ಲ ಕಡೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಅರ್ಶಿನದ ಸ್ಮೆಲ್ ಆಗುತ್ತೆ ಅಲ್ವಾ? ಯಾಕಂದರೆ ಅದಕ್ಕೂ ನೆಗೆಟಿವ್ ಕಮೆಂಟ್ಸ್ ಹಾಕ್ತಾರೆ, ಅಯ್ಯೋ ನಮ್ಗೆ ಅರ್ಶಿನದ ಸ್ಮೆಲ್ಲೇ ಆಗಲ್ಲ ಅಂತ. ಕೆಲವ್ರು ಇರ್ತಾರೆ ಫ್ರೆಂಡ್ಸ್, ನಾವು ನಾರ್ಮಲ್ ಲಾಜಿಕ್ಕಾಗಿ ಥಿಂಕ್ ಮಾಡ್ತೀವಿ, ಕೆಲವರು ಎಕ್ಸ್ಟ್ರಾರ್ಡಿನರಿ ಥಿಂಕಿಂಗು. ಅದು ಬೇರೆಯವ್ರ ಚಾನಲಲ್ಲಿ ಹೋಗಿ ಅವ್ರು ಥಿಂಕ್ ಮಾಡೋದು, ಅವ್ರದ್ದೇನು ಅವ್ರದ್ದು ಚಾನಲ್ ಇರುತ್ತೆ, ಅಲ್ಲಿ ಥಿಂಕ್ ಮಾಡಲ್ಲ ಅವರು.
ಏನು ಮಾಡೋದು? ಓಕೆ, ಈಗ ಆಯಿತು. ಇದು ಅಂಟ್ಕೊಳ್ಳುತ್ತೆ ಚರ್ಮಕ್ಕೆ, ಆ ಥರ ಎಲ್ಲ ಇಲ್ಲ. ಇವಾಗ ನೀವು ಡೈ ಎಲ್ಲ ಹಾಕ್ತಿರಲ್ಲ, ಅವಾಗ ಅಂಟ್ಕೊಂಡಾಗ ನೀವು ರಿಮೂವ್ ಮಾಡಬೇಕಾಗತ್ತೆ. ಫೈನ್, ಇಲ್ಲ ಆ ಥರ ಏನೂ ಇಲ್ಲ. ನೀಟಾಗಿ ಹಾಕಿದ್ದೀನಿ ಅಂದ್ಕೊಳ್ತೀನಿ. ಓಕೆ ಓಕೆ, ಏನೂ ಸೈಡ್ ಎಫೆಕ್ಟ್ ಇಲ್ಲ. ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ. ನನಗಿಲ್ಲೊಂಚೂರು ಶಾರ್ಟೇಜ್ ಬಂದುಬಿಟ್ಟಿದೆ, ಅಂದರೆ ಅಪ್ಲೈ ಮಾಡಿದ್ದೀನಿ. ಓಕೆ, ಈಗ ಇದನ್ನು ನಾಟ್ ಮಾಡ್ಕೊಂಡ್ಬಿಡ್ತೀನಿ. ನಾಟ್ ಮಾಡಿಕೊಂಡು ಕರೆಕ್ಟಾಗಿ ಟೈಮ್ ನೋಟ್ ಮಾಡ್ಕೊಳ್ತೀನಿ. 15 minutes friends, 10 to 15 minutes. ಆಮೇಲೆ ನಿಮಗೆ ಒಂಚೂರು ವಾಶ್ ಮಾಡಿ ತೋರಿಸ್ತೀನಿ ಅಲ್ಲಿ ಡ್ರೈ ಆದಮೇಲೆ. ಓಕೆನಾ? ಬೇಕಾದ್ರೆ ಹೇರ್ ವಾಶ್ ಮಾಡ್ಕೊಳ್ಬೋದು, ಬಟ್ ನಾನು ವೀಡಿಯೋಕ್ಕೋಸ್ಕರ ಒಂಚೂರು ವಾಶ್ ಮಾಡಿ ತೋರಿಸ್ತೀನಿ. ಫುಲ್ ಕುತ್ಕೊಂಡಿದೆ, ಫುಲ್ ಖಾಲಿ ನಾನು ಮಾಡಿದ್ದು ಇದೆಲ್ಲ ನೋಡಿ. ಸೊ ಇದು ವಾಶ್ ಮಾಡಿದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫುಲ್ ಆಲ್ಮೋಸ್ಟ್ ಹಾಕಿದ್ದೀನಿ ನಾನು. ಓಕೆನಾ? ನೋಡಿ, minimum maximum 10 to 15 minutes. ಓಕೆನಾ? ಆಗಲೇ 15 ಮಿನಿಟ್ಸ್ ಆಗಿದೆ. ಓಕೆನಾ? ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ, ನಿಮಿಷ. ಏಕೆಂದರೆ ಸುಮಾರು ಜನಕ್ಕೆ ಡೌಟ್ ಸ್ಟಾರ್ಟ್ ಆಗೋಗುತ್ತೆ. ನೋಡಿದ್ರಿ ಅಲ್ಲ, ನನ್ನ ಕೈ ಏನೂ ಆಗಿಲ್ಲ ನೋಡಿ. ನೀರು ಉಯ್ಕೊಂಡು ವಾಶ್ ಮಾಡಿದ್ದೀನಿ. ಸೊ ಇದು ಪರ್ಫೆಕ್ಟಾಗಿರೋ ಹೇರ್ ಡೈ. ಆಮೇಲೆ ಇದಕ್ಕೂ ಬಂದು ಕಮೆಂಟ್ಸ್ ಹಾಕ್ಬಿಡಿ, ದಯವಿಟ್ಟು ನೆಗೆಟಿವ್ ಕಮೆಂಟ್ಸ್ನ ಹಾಕಕ್ಕೆ ಹೋಗ್ಬಿಡಿ. ಕೆಲವೊಂದು ಹೇರ್ ಡೈ ವರ್ಕ್ ಆಗುತ್ತೆ, ಆಯಿತಾ? ನಾನು ತೋರಿಸಿದ ಕಪ್ ಜೀರಿಗೆದಾಗಲಿ ಇದಾಗಲಿ. ಇದು ಲಾಂಗ್ ಹೇರು ಹಾಕ್ಕೊಂಡು ನೋಡಿ, ನಿಮ್ಮ ಎದುರಿಗೆ ವಾಶ್ ಮಾಡಿ ತೋರಿಸಿದ್ದೀನಿ ನೀರು ತೊಗೊಂಡು. ಓಕೆನಾ? ಇನ್ನೂ ಏನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟ್ ಸೆಕ್ಷನ್ ಸೊ ಇವತ್ತಿನ ಮಾಡ್ತೀನಿ ಅಂತ ಹೇಳ್ತಾ, ಇದರಲ್ಲೂ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನಾನು ಕಾಮೆಂಟ್ ಸೆಕ್ಷನ್.